Hi hello friends, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಬಂದು ಶುಕ್ರವಾರದ ವಿಡಿಯೋ, ಒಂದು ಸಣ್ಣ ವಿಡಿಯೋ ಅಷ್ಟೇ. ಶುಕ್ರವಾರ ನಮ್ಮ ಮನೇಲಿ ಸಿಂಪಲ್ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ ಸಿಂಪಲ್ ಪೂಜೆ ಶುಕ್ರವಾರ. ದೇವ್ರ ನೈವೇದ್ಯಕ್ಕೆ ನಾನು ಕೇಸರಿ ಭಾತ್ ಮಾಡಿಟ್ಟಿದ್ದೀನಿ. ಇವತ್ತು ಹಣ್ಣು ಎಲ್ಲ ಏನೂ ಇಟ್ಟಿಲ್ಲ, ಒಂದು ಗ್ಲಾಸ್ ನೀರು ಅದು ಡೈಲಿ ಇಡ್ತೀನಿ. ಮತ್ತು ನೈವೇದ್ಯಕ್ಕೆ ಅಂತ ಸ್ವಲ್ಪ ಕೇಸರಿ ಭಾತು ಮಾಡಿಟ್ಟಿದ್ದೀನಿ. ಮತ್ತು ಫ್ರೆಂಡ್ಸ್, ತುಂಬ ಖುಷಿ ಆಗ್ತಾಯಿದೆ ನನಗೆ. ಸಬ್ಬು ಒಂದು ಕೆ ಆಯಿತು, ಒಂದು ಸಾವಿರ ಸಬ್ಸ್ಕ್ರೈಬರ್ ಜನ ನನಗೆ ಆಗಿದ್ದಾರೆ. ತುಂಬ ಖುಷಿ ಆಗ್ತಾಯಿದೆ. ಇದು ನಿಮ್ಮ ಸಪೋರ್ಟಿಂದ, ನಿಮ್ಮ ಸಹಾಯದಿಂದ ನಾನು ಇಷ್ಟು ಮುಂದೆ ಬರೋದಕ್ಕೆ ಸಾಧ್ಯ ಆಗಿದೆ. ನಿಮ್ಮ ಎಲ್ಲರಿಗೂ ತುಂಬ ತುಂಬ ಧನ್ಯವಾದ ಹೇಳ್ತೀನಿ ಫ್ರೆಂಡ್ಸ್. ನನಗೆ ಇಷ್ಟು ಸಪೋರ್ಟ್ ಮಾಡಿ ನನಗಿಷ್ಟು ಸ ಇಷ್ಟು ಜನ ಸಬ್ಸ್ಕ್ರೈಬರ್ ಸಿಕ್ಕಿರೋದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಾಯಿದೆ. ನಿಮ್ಮ ಈ ಸಪೋರ್ಟು ನನಗೆ ಸದಾ ಹೀಗೆ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ತುಂಬ ತುಂಬ ಧನ್ಯವಾದ ಹೇಳ್ತೀನಿ ಫ್ರೆಂಡ್ಸ್.